Hi, welcome back to the channel. So ಈ ವಿಡಿಯೋದಲ್ಲಿ ನನ್ನ ಮಗನ ನಾಮಕರಣದ ವಿಡಿಯೋ, ಹಾಗೆ ನೇಮ್ ರಿವೀಲಿಂಗ್ ಬೋರ್ಡ್ ನಾನೇ ಕೈಯಲ್ಲಿ ಮಾಡಿರೋದು, ಹಾಗೆ ಜೊತೆಗೆ ಒಂದು ರೆಸಿಪಿ, ಸೀಸನಲ್ ರೆಸಿಪಿ ಎಲ್ಲನೂ ಹಾಕಿದ್ದೀನಿ. ಹಾಗೆ ಒಂದು dailyvlog ಜೊತೆ ನಾನು ಬಂದಿದ್ದೀನಿ ಇಲ್ಲಿ. ಸೊ ನಿಮಗೆ ನಾನು ನನ್ನ ಟೆರೇಸಿಂದ ಕಾಣುವಂತಹ ಕೆಲವು ಸೀನರಿಯನ್ನು, ಅಂದರೆ ಕೆಲವು ಸೀನರಿಗಳನ್ನು ಹಾಕಿದ್ದೀನಿ. ಹಾಗೆ ನನ್ನ dailyvlog, ಹಾಗೆ ನಾಮಕರಣದ ವ್ಲಾಗ್ ಹೀಗೆ ನಾನು ಹಾಕಿದ್ದೇನೆ ಇಲ್ಲಿ. ಸೊ ನೋಡೋಣ ಹಾಗಿದ್ರೆ. ಪುಟ್ಟ ವಾಟರ್ ಲಿಲ್ಲಿ ಅಥವಾ ತಾವರೆ ಗಿಡ ನೋಡಿ, ಇದರಲ್ಲಿ ಮೊಗ್ಗು ಬಂದಿದೆ ಇವಾಗ, ಈಗ ಬಂದಿದೆ. ಇದಕ್ಕೆ ಏನು ಅಂತ ಹೇಳಿದರೆ, ಒಂದು ಟಬ್ಬು ದೊಡ್ಡದಿದ್ರೆ ಬೇಗನೆ ಮೊಗ್ಗು ಬರ್ತದೆ. ಗಿಡ ಸಣ್ಣದು ಆ ಥರ ಏನು ಮ್ಯಾಟರ್ ಆಗೋದಿಲ್ಲ. ಹಾಗೆ ಅದಕ್ಕೊಂದು ಸ್ವಲ್ಪ ಗೊಬ್ಬರ ಈ ಥರದ್ದೆಲ್ಲ ಹಾಕ್ಕೊಂಡಿದ್ರೆ ತಾವರೆ ಗಿಡ ಬೇಗನೆ ಮೊಗ್ಗು ಬಿಡ್ತದೆ. ಒಂದೇ ಅಂತ ಹೇಳಿದರೆ ಅದಕ್ಕೆ ಎಲೆ ಅರಳಲಿಕ್ಕೆ ಜಾಗ ಇರಬೇಕು, ಮೊಗ್ಗು ಬರಲಿಕ್ಕೆ ಜಾಗ ಇರಬೇಕು, ಜಾಗ ಜಾಸ್ತಿ ಇರಬೇಕು. ಸೊ ನಾಮಕರಣ ಅಂತ ಹೇಳಿ ಊರಿಗೆ ಹೋಗಿ ಬರುವಾಗ ಮನೆಯೆಲ್ಲ ಒಂದು ಸ್ವಲ್ಪ ಇಲ್ಲಿ ಬೆಂಗಳೂರಲ್ಲಿ ಕ್ಲೀನ್ ಮಾಡಲಿಕ್ಕಿತ್ತು, ಸ್ವಲ್ಪ ದಿನ ಇಲ್ಲದೇ ಇರೋದ್ರಿಂದ ಕ್ಲೀನ್ ಮಾಡಲಿಕ್ಕಿತ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ವಿ ನಾನು ಹಸ್ಬೆಂಡ್. ನಮಗೆ ಶಿಫ್ಟಲ್ಲಿ ಮಾಡಬೇಕಾಗ್ತದೆ, ಮಗನನ್ನು ನೋಡಿಕೊಳ್ಬೇಕಾಗ್ತದೆ, ಹಾಗೆ ಜೊತೆಗೆ ಶಿಫ್ಟಲ್ಲಿ ಮಾಡಬೇಕಾಗ್ತದೆ. ನನಗೆ ನಾನೇ ಮಾಡಿದರೆ ಸಮಾಧಾನ ಆಗೋದು. ಇಲ್ಲಿ ಮೊದಲೆಲ್ಲ ಹೇಳ್ತಾ ಇದ್ವಿ, ಒಬ್ಬರು ಬಂದು ಮಾಡಿಕೊಡ್ತಾ ಇದ್ರು, ಇವಾಗ ನಾವೇ ಮಾಡ್ತೇವೆ. ಯಾಕೆಂತ ಹೇಳಿದರೆ ಅವರನ್ನೇ ಡಿಪೆಂಡ್ ಆದರೆ ಅವರು ನಮ್ಮ ಟೈಮಿಗೆ ಬರೋದಿಲ್ಲ, ಹಾಗಾಗಿ ನಮಗೆ ಕಷ್ಟ ಆಗ್ತದೆ. ನಾನು ಇದನ್ನು ತುಂಬ ಸಲ ವೀಡಿಯೋದಲ್ಲಿ ಹೇಳಿದ್ದೇನೆ, ಯಾರಿಗಾದರೂ ಡಿಪೆಂಡ್ ಆದರೆ ಅವರು ನಮ್ಮ ಟೈಮಿಗೆ ಬರೋದಿಲ್ಲ, ಆವಾಗ ನಮಗೆ ಕಷ್ಟ ಆಗ್ತದೆ. ಅದಕ್ಕಿಂತ ನಾವೇ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಮಾಡಿ ಮುಗಿಸಿದರೆ ಕೆಲಸನೂ ಆಗ್ತದೆ, ಅಚ್ಚುಕಟ್ಟಾಗಿ ಕೂಡ ಬೇಗ ಬೇಗ ಮಾಡಿ ಮುಗಿಸ್ಬೋದು ಅಂತೇಳಿ ನಾನು ನಿಮಗೆ ಹೇಳ್ತಾ ಇದ್ದೆ ಯಾವಾಗಲೂ ವೀಡಿಯೋದಲ್ಲಿ. ಆ್ಯಂಡ್ ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋದ್ರಲ್ಲಿ ಒಂದು ಖುಷಿ ಸಂತೋಷ ಇರ್ತದೆ ಯಾವಾಗಲೂ. ಅದನ್ನು ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೇನೆ ಅಲ್ವಾ. ಸೊ ಎಸ್, ಸೊ ಹಾಗೆ ನನ್ನ ನೇಮ್ ರಿವೀಲಿಂಗ್ ಬೋರ್ಡ್, ಮಗನ ಹೆಸರು ಹೇಗೆ ಇಟ್ಟದ್ದು ಅಂತ ಹೇಳಿಬಿಟ್ಟು ನಾನು ಕೊನೆಗೆ ಅದು ನೇಮ್ ರಿವೀಲಿಂಗ್ ನಾವು ಆಮೇಲೆ, ಅಂದರೆ ಬೋರ್ಡನ್ನು ನಾವು ಆಮೇಲೆ ರಿವೀಲ್ ಮಾಡಿದ್ದು. ಯಾಕಂದರೆ ನಾವು ನಾಮಕರಣ ಇಟ್ಟಿದ್ದು ದೇವಸ್ಥಾನದಲ್ಲಿ ನಾವು ಅಂಥ ಹಾಲಲ್ಲಾದರೂ ಕೂಡ, ದೇವಸ್ಥಾನದ ಹಾಲಲ್ಲಾದರೂ ಕೂಡ ನಾವು ಅಂಥದ್ದನ್ನು ಅಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆಮೇಲೆ ನಾನು ನನ್ನ ಕೈಯಲ್ಲೇ ಮಾಡಿದ್ದೀನಿ. ನಾನು ಏನೇ ಮಾಡೋದಿದ್ರು, ಕ್ರಿಯೇಟಿವ್ ಆಗಿ ಮಾಡೋದಿದ್ರು ನಾನೇ ಮಾಡಬೇಕು ಅಂತ ಇಷ್ಟಪಡ್ತೇನೆ. ಹಾಗೆ ಈಗ ತುಂಬ ಮ್ಯಾಂಗೋ ಸೀಸನ್ ಅಲ್ವಾ, ಹಾಗೆ ಮಾರ್ಕೆಟಿಗೆ ಹೋದಾಗ ಅಲ್ಲಿ ಮಾವು ಮೇಳ ಇತ್ತು. ಅಲ್ಲಿ ಪಕ್ಕದ ಮನೆಯವರು ಕೂಡ ನಮಗೆ ತುಂಬ ಮಾವಿನ ಹಣ್ಣು ಕೊಟ್ಟಿದ್ದರು. ಸೊ ಆದರೂ ಮಾವಿನ ಮೇಳ ಇತ್ತಲ್ವಾ ಅಂತ ಹೇಳ್ಬಿಟ್ಟು ಮಲ್ಲಿಕಾ ಮಾವಿನ ಹಣ್ಣು ತಂದಿದ್ರು ಹಸ್ಬೆಂಡು. ಹಾಗೆ ಹೋದವರು ನನಗೋಸ್ಕರ ಒಂದು ಅಷ್ಟು ವೀಡಿಯೋ ಮಾಡ್ಕೊಂಡು ಬಂದಿದ್ರು ಅಲ್ಲಿಂದ. ಮಾವು ಮೇಳದ ನೋಡಿ ಎಲ್ಲ ವೆರೈಟಿ ಮಾವಿನ ಹಣ್ಣಿತ್ತು. ಹಾಗಾಗಿ
ಮಾವಿನ ಹಣ್ಣು ತಿಂತಾ ಇದ್ದೇನೆ, ತಿಂತಾ ಇದ್ದೇವೆ. ನನಗೆ ಲಾಸ್ಟ್ ಇಯರ್ ಮಾವಿನ ಹಣ್ಣು ತಿನ್ನಲಿಕ್ಕಾಗಲಿಲ್ಲ, ಪ್ರೆಗ್ನೆಂಟ್ ಆಗಿದ್ದೆ. ಸೊ ಪ್ರೆಗ್ನೆನ್ಸಿಯಲ್ಲಿ ಮಾವಿನ ಹಣ್ಣು ತಿನ್ನಲಿಕ್ಕೆ ಬೇಡ ಹೇಳ್ತಾರಲ್ಲ. ಸೊ ಈ ಸಲ ನನಗೆ ಸ್ವಲ್ಪ ಅಂದರೆ ತಿನ್ನುವ ಅಂತೇಳಿ ನಾನು ತಿಂತಾ ಇದ್ದೇನೆ.
ಮಾವು ಮೇಳ ಇತ್ತು ಅಂತೇಳಿ ಮಾವಿನ ಹಣ್ಣು ತಂದಿದ್ದಾಯಿತು. ಹಾಗೆ ಪಕ್ಕದಿಂದ ಕೂಡ ನಮ್ಮ ಇಲ್ಲಿ ಮನೆ ಹತ್ರದವ್ರು ತುಂಬಾ ಕೊಟ್ಟಿದ್ದರು ಮಾವಿನ ಹಣ್ಣು. ಸೊ ಮಾವಿನ ಹಣ್ಣಿನ ಸುರಿಮಳೆ ಆಗೋಯಿತು. ಸೊ ಏನು ಮಾಡೋಣ ಅಂತ ಹೇಳಿದರೆ ಹಣ್ಣಾಗಿತ್ತಲ್ವ ಎಲ್ಲ, ಸೊ ಕೇಕ್ ಮಾಡೋಣ ಅಂತ ಅನ್ನಿಸ್ತು. ಆರೋಗ್ಯಕರವಾಗಿರಲಿ ಅಂತ ನೋಡಿದರೆ ಕೇಕ್ ಮಾಡೋಣ ಅಂತ ಅನ್ನಿಸ್ತು. ಸೊ ನಾನೇನು ಮಾಡಿದೆ ಅಂತ ಹೇಳಿದರೆ, ಮಾವಿನ ಹಣ್ಣು ಕೇಕ್ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಮಾವಿನ ಹಣ್ಣಿನ ರೆಸಿಪಿ ಏನಾದರೂ ಮಾಡಬೇಕು ಅಂತ. ಕಳೆದ ವರ್ಷ ನಾನು ಪ್ರೆಗ್ನೆನ್ಸಿಯಲ್ಲಿರೋದ್ರಿಂದ ಮಾವಿನ ಹಣ್ಣು ಅಷ್ಟಾಗಿ ತಿಂತಾ ಇರಲಿಲ್ಲ, ತಿನ್ನಬಾರ್ದು ಅಂತ ಹೇಳ್ತಾರೆ. ಆಗ 1 ಕಪ್ ರವೆ ಮತ್ತು 3/4 ಕಪ್ ಸಕ್ಕರೆನ ಮಿಕ್ಸರ್ ಜಾರಿಗೆ ಹಾಕ್ಕೊಂಡೆ. ಹಾಕ್ಕೊಂಡು ಒಂದು ಮಾವಿನ ಹಣ್ಣನ್ನು ನಾನು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಪ್ಯೂರಿ ಮಾಡ್ಕೊಳ್ಬೇಕು. ಪ್ಯೂರಿ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ ನಾನು. ನೋಡಿ, ಈ ಥರ ಕಟ್ ಮಾಡಿ ನೋಡ್ಕೋಬೇಕು, ಯಾಕಂದರೆ ಸ್ವಲ್ಪ ಮಳೆ ಬಂದರೆ ಹುಳಗಳಾಗ್ತವೆ ಮಾವಿನ ಹಣ್ಣಲ್ಲಿ. ಹುಳಗಳು ಏನಾದರೂ ಇದೆಯಾ ಅಂತ ಹೇಳಿ ನೋಡ್ಕೊಳ್ಬೇಕು, ನೋಡಿಕೊಂಡು ಮಾಡಬೇಕು. ಸೊ ಇದನ್ನು ನಾನು ಕಟ್ ಮಾಡಿ ನೋಡಿಕೊಂಡೆ. ಎಲ್ಲ ಹಣ್ಣುಗಳು ತುಂಬ ರುಚಿಯಾಗಿತ್ತು. ಎಸ್ಪೆಷಲಿ ನನಗೆ ಇದು ಮಲ್ಲಿಕಾ ಮಾವಿನ ಹಣ್ಣು ತುಂಬ ಇಷ್ಟ. ಇದು ಇನ್ನೊಂದು ಜಾತಿದು, ಇದರಲ್ಲಿ ನಮಗೊಬ್ಬರು ಕೊಟ್ಟಿದ್ದು, ಚೆನ್ನಾಗಿತ್ತು. ರವೆ ಮತ್ತು ಸಕ್ಕರೆನ ಪುಡಿ ಮಾಡ್ಕೊಳ್ಬೇಕು. ಈ ಥರ ಫುಲ್ ಪುಡಿ ಆಗಿದ್ರೆ ಮತ್ತು ಸ್ವಲ್ಪ ಹಾಲು ಹಾಕಿ ಮಾವಿನ ಹಣ್ಣನ್ನು ನಾವು ಪೇಸ್ಟ್ ಮಾಡಿಕೊಂಡು ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಮಿಕ್ಸ್ ಮಾಡಿಕೊಂಡು ನಮಗೆ ಕೇಕ್ ಹಿಟ್ಟಿನ ಹದಕ್ಕೆ ಬರಬೇಕು ಅಂತ ಹೇಳಿದರೆ ನಾವು ಅದಕ್ಕೆ ಹಾಲು ಹಾಕ್ಕೊಂಡು ಇದು ಮಾಡಿಕೊಂಡು ಹದ ಮಾಡಿಕೊಂಡು ಟೂಟಿ ಫ್ರೂಟಿ ಹಾಕ್ಕೊಂಡೆ. ಹಾಗೆ ಒಂದು ಸ್ವಲ್ಪ ನೀರು ಬೇಕು ಅಂತೇಳಿ ಅನ್ನಿಸ್ತು ನನಗೆ. ರವೆಯನ್ನು ನಾವು ಪುಡಿ ಮಾಡ್ಕೊಂಡಿರೋದ್ರಿಂದ ಎಷ್ಟೇ ನೀರು ಮಾಡಿದರೂ ರವೆ ಆದಷ್ಟು ಹೀರ್ಕೊಳ್ತದೆ, ನೀರನ್ನು ಹೀರಿಕೊಳ್ತದೆ. ಹಾಗಾಗಿ ನಾನು ಅದಕ್ಕೆ ಒಂದು ಸ್ವಲ್ಪ ಮತ್ತೆ ಹಾಲನ್ನು ಹಾಕ್ಕೊಂಡು ಲಾಸ್ಟಿಗೆ ಬೇಕಿಂಗ್ ಪೌಡರ್ ಒಂದು ಚಮಚ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡೆ. ಬೇಕಿಂಗ್ ಪೌಡ್ರ್ ಹಾಕೋದು ಲಾಸ್ಟಿಗೆ ಹಾಕ್ಕೊಳ್ಬೇಕು, ಹಾಕಿದ ಮೇಲೆ ತುಂಬ ಹೊತ್ತು ಇಡಬಾರ್ದು. ಮೊದಲೇ ನಾವು ಏರ್ ಫ್ರೈಯರ್ನ ಅಥವಾ ಓವನನ್ನು ಪ್ರೀ ಹೀಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ ಮೇಲೆ ಬೇಕಿಂಗ್ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ನಾನು ಮೌಲ್ಡಿಗೆ ಹಾಕಿ ಅದನ್ನು ಸೆಟ್ ಮಾಡ್ಕೊಳ್ತಾ ಇದ್ದೇನೆ. ಮಧ್ಯದಲ್ಲಿ ಏರ್ ಗ್ಯಾಪ್ ಇರೋದು ಬೇಡ ಅಂಥೇಳಿ, ಗ್ಯಾಪ್ಸ್ ಬರೋದು ಬೇಡ ಅಂಥೇಳಿ. ಮತ್ತು ಮೇಲಿನಿಂದ ಒಂದು ಸ್ವಲ್ಪ ಟೂಟಿ ಫ್ರೂಟಿ ಮತ್ತು ಡ್ರೈ ಫ್ರೂಟ್ಸ್, ನಿಮ್ಮ ಹತ್ರ ಯಾವ ಡ್ರೈ ಫ್ರೂಟ್ಸ್ ಇದೆ, ಬಾದಾಮಿನೋ ಗೋಡಂಬಿನೋ ಯಾವುದಿದೆ ಅದನ್ನು ನೋಡಿಕೊಂಡು ಹಾಕ್ಕೊಳ್ಬೋದು. ಪಿಸ್ತಾ ಈ ಥರದ್ದು ಯಾವುದಿದ್ರೂ ಹಾಕ್ಕೊಳ್ಬೋದು. ಒಣ ದ್ರಾಕ್ಷಿ ಇದ್ದರೆ ಅದನ್ನು ಹಾಕ್ಕೊಳ್ಬೋದು. ನಾನು ಟೂಟಿ ಫ್ರೂಟಿ ಹಾಕಿರೋದ್ರಿಂದ ಗೋಡಂಬಿ ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನು ಒಂದು 18 ಮಿನಿಟ್ಸ್, 18 ನಿಮಿಷ 180 ಡಿಗ್ರಿಯಲ್ಲಿ ಪ್ರೀ ಹೀಟ್ ಆದ ಏರ್ ಫ್ರೈಯರಲ್ಲಿ ನಾನು ಇಟ್ಟೆ. ಮಫಿನ್ಸ್ ಆಪ್ಷನ್ ಇದೆ ಏರ್ ಫ್ರೈಯರಲ್ಲಿ, ಅದರಲ್ಲಿ ಹಿಟ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಕಲರ್ ಕೂಡ. ಈಗ ಓವನಲ್ಲಿ ಅಥವಾ ಏರ್ ಫ್ರೈಯರ್ಲಾದರೆ ಈವನ್ ಆಗಿ ಬೇಯುತ್ತೆ, ಅಂದರೆ ಒಂದೇ ಥರ ಬೇಯುತ್ತೆ ಎಲ್ಲ ಸೈಡ್ ಕೂಡ. ನಾವು ಉಪ್ಪು ಹಾಕಿ ಇದು ಮಾಡಿಟ್ಟರೆ ಈವನ್ ಆಗಿ ಬೇಯುವುದಿಲ್ಲ ಅಂತ ಹೇಳೋದು ನನ್ನ ಒಂದು ಭಾವನೆ, ಗೊತ್ತಿಲ್ಲ ನನಗೆ. ಈ ಥರದ್ರ ಕರೆಂಟಲ್ಲಿ ಬೇಯಿಸಿದರೆ ಈವನ್ ಆಗಿ ಎಲ್ಲ ಕಡೆ ಕೂಡ ಒಂದೇ ಥರ ಬೇಯ್ತದೆ ಅಂತ ಹೇಳೋದು ನನ್ನ ಇದು ಭಾವನೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಹೆಲ್ದಿ ಕೂಡ. ಇದರಲ್ಲಿ ಅನ್ಹೆಲ್ದಿ ಅಂತ ಹೇಳಿದರೆ ಒಂದು ಸ್ವಲ್ಪ ಸಕ್ಕರೆ, ಸಕ್ಕರೆ ಇಷ್ಟ ಇಲ್ಲ ಅಂತ ಹೇಳಿದರೆ ನೀವು ಬೆಲ್ಲನೂ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಮಾವಿನ ಹಣ್ಣಿನ ಬಣ್ಣ ಅಂತೇಳಿ ನೀವೇ ನೋಡ್ಬೋದು. ಸೊ ಹಾಗೆ ನನ್ನ ಟೆರೆಸ್ ಗಾರ್ಡನಲ್ಲಿ ಈಗ ನೋಡಿ ಈ ಥರ ಒಣಗಿರೋದಾಗಲಿ ಮತ್ತು ಗುಲಾಬಿ ಹೂವು ಆಲ್ರೆಡಿ ಆಗಿದ್ದು ಅದರ ತೊಟ್ಟುಗಳು ಹಾಗೆ ಇದ್ದರೆ ಅದನ್ನು ಕಟ್ ಮಾಡಬೇಕು. ಆವಾಗ ಮಾತ್ರ ಗುಲಾಬಿ ಗಿಡ ಚಿಗುರಿ ಮತ್ತೆ ಗೆಲ್ಲುಗಳು ಅದರಲ್ಲಿ ಬರೋದು. ಹೀಗೆ ಹೂವಾಗಿ ಆಲ್ರೆಡಿ ಇದ್ದಂಥ ಕೆಲವು ತೊಟ್ಟುಗಳನ್ನು ತೆಗೆದು ಬಿಡಬೇಕು ಕತ್ತರಿಸಿ. ಹಾಗೆ ನಾನು ಊರಿಗೆ ಹೋಗುವಾಗ ಇಲ್ಲಿ ನಮ್ಮ ಒಬ್ಬರ ಹತ್ರ ನೀರು ಹಾಕಿ ಹೋಗಲಿಕ್ಕೆ ಹೇಳಿದ್ದೆ ನಾನು. ಕೆಳಗಡೆ ಇಟ್ಟಿದ್ದೆವು ಎಲ್ಲ ಹೂವಿನ ಗಿಡವನ್ನು. ಸೊ ಎಲ್ಲ ಗಿಡಗಳು ಚೆನ್ನಾಗೇ ಇತ್ತು. ಸೇವಂತಿಗೆ ಗಿಡ ಕೂಡ ಇತ್ತು. ಅದರಲ್ಲಿ ಅಷ್ಟೇ ಹೂವಾಗಿ ಮುಗ್ದಿರುವಂಥ ಗೆಲ್ಲುಗಳನ್ನು, ಒಣಗಿದ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಆವಾಗ ಅದು ಮತ್ತೆ ಚಿಗುರಿ ಚೆನ್ನಾಗಿ ಬರ್ತದೆ. ಮತ್ತು ಆವಾಗ ಆವಾಗ ಒಂದು ಚೂರು ಚೂರು ಗೊಬ್ಬರ, ಕಾಫಿ ಡಿಕಾಕ್ಷನ್ ಉಳಿದಿದ್ದಿದ್ರೆ, ಟೀ ಡಿಕಾಕ್ಷನ್ ಉಳಿದಿದ್ದಿದ್ರೆ ಅದನ್ನು ಹಾಕಿದರೆ ನಮಗೆ ಗಿಡಗಳು ಚೆನ್ನಾಗಿ ಬರ್ತದೆ. ಹಾಗೆ ನಾನು ತಾವರೆ ಗಿಡದ ಬಗ್ಗೆ ಕೂಡ ಹೇಳಿದೆ. ತೆಗೆದುಬಿಟ್ಟು ಅದರ ಗಿಡಕ್ಕೆ ಹಾಕಿದರೆ ಅದು ಗೊಬ್ಬರ ಆಗ್ತದೆ. ಅದಕ್ಕೇ ಕಟ್ ಮಾಡಿಬಿಟ್ಟು ಏನು ಬೇರೆ ಏನು ಮಾಡಬೇಕಾಗಿಲ್ಲ ನಾವು ಇದರಲ್ಲಿ. ಸೊ ಒಂದು 4 ಗಿಡಗಳಿದ್ದರೆ ನಾವು ಒಂದು ಪ್ರೀತಿಯಿಂದ ಅದನ್ನು ಬೆಳೆಸಿದರೆ ನಾವು ಆ ಕಡೆ ಈ ಕಡೆ ಹೋಗ್ತಾ ಏನು ಅಂತ ಹೇಳಿದರೆ ಅದನ್ನು ಒಂದು ನಮಗೊಂದು ಖುಷಿ ಇರ್ತದೆ, ನಾವೇ ಮಾಡಿರೋ ಗಿಡ ಹಾಗಂತ. ನನಗೆ ಆ ಪುಟ್ಟ ಗಿಡದಲ್ಲಿ ತಾವರೆ ಹೂವು ಅರಳಿರೋದು 2-3 ಮೊಗ್ಗುಗಳಾಗಿದೆ. ನಂಗೆ ತುಂಬ ಖುಷಿ ಆಯಿತು, ನನ್ನ ಕೈಯಾರೆ ನಾನು ಮಾಡಿದ್ದು ಆಯ್ತಲ್ವಾ ಅಂತೇಳಿ. ಸೊ ಹಾಗಾಗಿ ನನಗೊಂಥರ ಖುಷಿ ಆಯಿತು. ಹಾಗೆ ಇದರಲ್ಲಿ ಸೇವಂತಿಗೆಲ್ಲ ಒಂದೆರಡು ಇದಿತ್ತು, ಅದನ್ನು ನಾನು ಏನು ತೆಗೆದು ಸಪ್ರೇಟ್ ಗಿಡ ಮಾಡಬೇಕು. ಗಿಡ ಹಳೇದಾದ ಆಗ್ತಾ ಇದ್ದ ಹಾಗೆ ನಾವು ಬೇರೆ ಗಿಡಗಳನ್ನು ಮಾಡಿ ಇಟ್ಕೊಳ್ಬೇಕು ಹೂವಿನ ಗಿಡ ಅಂತ ಬಂದಾಗ. ಜೊತೆಗೆ ನಾನು ನಿಮಗೆ ಒಂದಷ್ಟು ನನ್ನ ಮನೆ ಕೆಲಸದ ವ್ಲಾಗ್ಗಳನ್ನು ಹಾಕಿದ್ದೇನೆ ಇಲ್ಲಿ, ನೀವು ನೋಡ್ಬೋದು. ತಾವರೆ ಮೊಗ್ಗು ತೋರಿಸಿದ್ದೆ ನಿಮಗೆ, ಹಾಗೆ ತಾವರೆ ಅರಳಿದೆ ಕೂಡ ಇಲ್ಲಿ, ಪುಟ್ಟ ಗಿಡದಲ್ಲೇ ಅರಳಿದೆ.
ನೋಡಿ, ಸಣ್ಣ ಗಿಡ ಇದು. ನಾನು ಅದೇ ಹೇಳಿದ್ದು, ದೊಡ್ಡ ಪಾಟಲ್ಲಿ ಹಾಕಿದರೆ ತಾವರೆದ್ದು ಇದು ಹೂವು ಆಗ್ತದೆ ಬೇಗ ಅಂತ. ಅದು ಅಲ್ಲದೆ ಇನ್ನೂ ಒಂದೆರಡು ಮೊಗ್ಗು ಉಂಟು ಅದರಲ್ಲಿ. ಇದೊಂದು ನೇರಳೆ ಕಲರ್ ಆಗುವಂಥದ್ದು ಇದು ಏನು ಗಿಡ, ಇದು ನೇರಳೆ ಕಲರಲ್ಲಿ ಬರುವಂಥದ್ದು. ಸಣ್ಣ ಪಾಟಲ್ಲಿ ಹಾಕಿದರೆ ಅಷ್ಟು ಬೇಗ ಬರುವುದಿಲ್ಲ, ದೊಡ್ಡದ್ರಲ್ಲಿ ಹಾಕಿದರೆ ಬರ್ತದೆ ಬೇಗ.
ಇದು ನಾಮಕರಣದ ದಿನ ಬೆಳಗ್ಗೆ ಇಡ್ಲಿ, ಕ್ಯಾರೆಟ್ ಹಲ್ವಾ, ಚಟ್ನಿ, ಸಾಂಬಾರು, ಚಿಪ್ಸ್ ಎಲ್ಲ ಇತ್ತು. ದೇವಸ್ಥಾನದಲ್ಲಿ ಮಾಡಿದ್ವಿ. ಹಾಗೆ ನಾನು ಮಗುವಿನ ಫೋಟೋವನ್ನು ಎಲ್ಲೂ ಶೇರ್ ಮಾಡಿಲ್ಲ. ಎಲ್ಲಿ ಮಗುವಿನ ಅವಶ್ಯಕತೆ ಇತ್ತು ಹೋಮದ ಹತ್ರ ಎತ್ಕೊಂಡಿರುವಾಗ ನಾನಲ್ಲಿ ಅದನ್ನು ಬ್ಲರ್ ಮಾಡಿದ್ದೇನೆ. ಯಾಕಂದರೆ ಎಸ್ಪೆಷಲಿ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ತುಂಬ 6 ತಿಂಗಳ ಮಗುವಿನ ಫೋಟೋವನ್ನೆಲ್ಲ ನಾನು ಅಲ್ಲಿ ಇಲ್ಲಿ ಶೇರ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಹಾಗೆ ನಾಮಕರಣದಲ್ಲಿ ಮಗುವಿಗೆ ನಾಮಕರಣ ಅನ್ನಪ್ರಾಶನ ಅಂದರೆ ಒಂದು ಅಕ್ಕಿ ಪಾಯಸ ಮಾಡಿ ಉಂಗುರವನ್ನು ಅದಕ್ಕದ್ದಿ ಬಾಯಿಗೆ ತುಂಬ ಹತ್ತಿರದ ಸರ್ಕಲ್ನವರು ಬಾಯಿಗೆ ಕೊಡಲಿಕ್ಕೆ ಅಂತ ಲೆಕ್ಕ. ಅದನ್ನು ಆ ಉಳಿದ ಪಾಯಸವನ್ನು ದನದ ಅಡಿಗೆ ಹಾಕಲಿಕ್ಕೆ ಅಂತೇಳಿ ಲೆಕ್ಕ, ತಿನ್ನಿಸ್ಬಾರ್ದು ದನಕ್ಕೆ. ಹಾಗೆ ಒಂದಷ್ಟು ಜನ ಬಂದಿದ್ದರು. ಹಾಗೆ ಎಲ್ಲರದ್ದು ವೀಡಿಯೋ ಫೋಟೋ ನಾನು ಹಾಕಲಿಲ್ಲ, ಯಾಕೆಂತ ಹೇಳಿದರೆ ಹಾಕ್ಲಿಕ್ಕೆ ಆಗೋದಿಲ್ಲ. ಹಾಗೆ ಮಗನ ಹೆಸರನ್ನು ಅಕ್ಕಿಯಲ್ಲಿ ಅರಿಶಿನ ಕೊಂಬಲ್ಲಿ ಬರಿಬೇಕು ಅಂತ ಲೆಕ್ಕ. ಏನು ಹೆಸರಿಟ್ಟಿದ್ದು ಅಂತ ನಾನು ಕೊನೆಗೆ ವೀಡಿಯೋ namerevealing board ಹಾಕಿದ್ದೇನೆ. ಇದು ಊಟಕ್ಕೆ ಹಸ್ತೋದಕ ಹಾಕೋದು ಅಂತ ಹೇಳ್ತಾರೆ, ಊಟದ ವಿಡಿಯೋ. ಹಾಗೆ ಹೊಸಗೆ ಅಂತ ಹೇಳ್ತಾರೆ. ಹೊಸಗೆ ಅಂತ ಹೇಳಿದರೆ ಮಗುವಿನ ಸೋದರತ್ತೆ ಎತ್ತಿಕೊಂಡು ಮಗುವಿಗೆ ಆರತಿ ಮಾಡ್ತಾರೆ, ಮತ್ತು ಗಿಫ್ಟ್ ಕೊಡೋರು ಗಿಫ್ಟ್ ಕೊಡ್ತಾರೆ, ಅದೆಲ್ಲ ಇದು ಕ್ರಮ ಇರ್ತದೆ. ಹಾಗೆ ನೇಮ್ ರಿವೀಲಿಂಗ್ ಬೋರ್ಡ್ ನಾವು ದೇವಸ್ಥಾನದಲ್ಲಿ ಮಾಡಿರೋದ್ರಿಂದ ಅದನ್ನು ಆಮೇಲೆ ನಾವು ಮಾಡಿಕೊಂಡ್ವಿ. ದೇವಸ್ಥಾನದಲ್ಲಿ ಈ ಥರದ್ದೆಲ್ಲ ನಮ್ಮ ಫ್ಯಾನ್ಸಿಯಾಗಿ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ. ಸೊ ಈ ಥರ ನಾನು ಅದನ್ನು ರಟ್ಟಲ್ಲಿ ಮಾಡಿ ಈ ಥರ ಮಾಡಿದ್ದು. ನಾನು ಯಾವುದೇ ನೇಮ್ ರಿವೀಲಿಂಗ್ ಬೋರ್ಡ್ ಆರ್ಡ್ರೆಲ್ಲ ಮಾಡಲಿಲ್ಲ ಆನ್ಲೈನಿಂದ. ಸೊ ಹೀಗೆ ಮಾಡಿ ಇದನ್ನು ಇದು ಮಾಡಿಬಿಟ್ಟು ನಾವು ರಿವೀಲ್ ಮಾಡಿದ್ವು. ಇದನ್ನು ಈ ಥರ ಎಳ್ಕೊಂಡಿದ್ದು. ಇದು ಬಾಕ್ಸಿಗೆ ಒಂದು ಬಾಗಿಲಿನ ಥರ ಮಾಡಿದ್ದು. ಬಾಗಿಲು ಓಪನ್ ಆಗುವಾಗ ಮಗನ ಹೆಸರು ಬರುವ ಹಾಗೆ ನಾವು ಇದು ಮಾಡಿದ್ದು. ಸೊ ಈ ಹೆಸರು ಯಾಕೆ ಇಟ್ಟದ್ದು ಅಂತ ಹೇಳಿ ನಾನು ಕೊನೆಗೆ ಹೇಳಿದ್ದೇನೆ. ಸೊ ಹಾಗಿದ್ರೆ ನೋಡುವ ಅಲ್ವಾ, ನನ್ನ ಮಗನಿಗೆ ಯಾವ ಹೆಸರು ಇಟ್ಟಿದ್ದೇವೆ ಅಂತ ಹೇಳಿ ನೀವು ನೋಡ್ಬೋದು. ಸೊ ನನ್ನ ಮಗನಿಗೆ ಅಗಸ್ತ್ಯ ಅಂತ ಹೇಳಿ ನಮ್ಮ ಮಗನಿಗೆ ಹೆಸರು ಇಟ್ಟಿದ್ದೇವೆ. ಸೊ ಈ ಹೆಸರು ಯಾಕೆ ಇಟ್ಟದ್ದು ಅಂತ ಹೇಳಿದ್ದೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ಅಗಸ್ತ್ಯ ಅಂತ ಹೇಳಿ ನೇಮ್ ಅಗಸ್ತ್ಯ ಅಂತೇಳಿ ಇಟ್ಟದ್ದು ಮಗನಿಗೆ. ಸೊ ಅಗಸ್ತ್ಯ ಅಂತ ಇಡಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಒಂದು ಸಂಪ್ರದಾಯ ನಮ್ಮಲ್ಲಿ ಹೇಗೆ ಅಂತ ಹೇಳಿದರೆ, ಹೆಣ್ಣು ಮಗುವಾದರೆ ಮೊದಲ ಮಗುವಿಗೆ, ಗಂಡು ಮಗುವಾದರೆ ಮನೆ ಅಜ್ಜನ ಹೆಸರು ಬರುವ ಥರ ಅಥವಾ ಅದೇ ಅರ್ಥ ಬರುವ ಥರ ಇಡಬೇಕು ಅಂತೇಳಿ. ಹೆಣ್ಣು ಮಗುವಾದರೆ ಮನೆ ಅಜ್ಜಿ, ಮನೆ ಅಜ್ಜಿ ಅಂತ ಹೇಳಿದರೆ ಗಂಡನ ಅಪ್ಪ ಅಥವಾ ಅಮ್ಮ, ಅಜ್ಜ ಅಜ್ಜಿ ಅವರ ಹೆಸರು ಬರುವ ಹಾಗೆ ಈಗ ಇಡ್ತಾರೆ. ಕೆಲವೊಂದು ಸತಿ ಅದೇ ಹೆಸರು ಆಚೆ ಈಚೆ ಬರುವ ಹಾಗೆ ಇಡ್ತಾರೆ, ಕೆಲವೊಂದು ಸಲ ಅದೇ ಅರ್ಥ ಕೊಡುವ ಹಾಗೆ. ಅಗಸ್ತ್ಯ ಅಂತ ಹೇಳಿದರೆ ಶಿವನಿಗೆ ಕೂಡ ಹೇಳ್ತಾರೆ. ಋಷಿಯ ಹೆಸರು ಹೌದು, ಅಗಸ್ತ್ಯ ಋಷಿ, ಮಹರ್ಷಿ ಇದ್ದಾರೆ. ಮತ್ತು ಶಿವನಿಗೆ ಹೇಳ್ತಾರೆ. ಅದು ತುಂಬ ಜನರಿಗೆ ನನಗೆ ಗೊತ್ತಿರೋ ಪ್ರಕಾರ ಶಿವನಿಗೆ ಎಲ್ಲಿ ಹೇಳ್ತಾರೆ ಅಂತ ಕೇಳ್ತಾರೆ, ತುಂಬ ಜನರಿಗೆ ಗೊತ್ತಿಲ್ಲ. ರುದ್ರ ಪಠಣ, ರುದ್ರ ಪಾರಾಯಣ ಮಾಡುವಾಗ ಅಗಸ್ತ್ಯಾಯ ಚ ಅಂತ ಬರ್ತದೆ ಒಂದು ಕಡೆ. ರುದ್ರ ಅಂತ ಹೇಳಿದರೆ ಶಿವನ ಪಾರಾಯಣ, ಶಿವನ ಹೆಸರನ್ನು ನಾವು ಇದು ಮಾಡ್ತಾ ಇರೋದು. ಸೊ ಅದರಲ್ಲಿ ಅಗಸ್ತ್ಯಾಯ ಚ ಅಂತ ಬರ್ತದೆ. ಸೊ ಹಾಗಾಗಿ ನನ್ನ ಮಾವನ ಹೆಸರು ಶಿವನ ಹೆಸರಲ್ಲಿ ಬರ್ತದೆ. ಸೊ ಹಾಗಾಗಿ ಮನೆ ಅಜ್ಜನ ಹೆಸರು ಕೂಡ ಬರಬೇಕು, ಹಾಗೆ ಯುನೀಕಾಗಿ ಕೂಡ ಇರಬೇಕು ಸ್ವಲ್ಪ, ಹಾಗಾಗಿ ಯುನೀಕಾಗಿ ಇರಲಿ ಅಂತೇಳಿ ಅಗಸ್ತ್ಯ ಅಂತೇಳಿ ಇಟ್ಟದ್ದು ಮಗನಿಗೆ ಹೆಸರು. ನಾನು ಯಾಕೆ ಇಟ್ಟದ್ದು ಅಂತ ಹೇಳಿ ಹೇಳ್ತಾ ಇರೋದು. ನಮ್ಮಲ್ಲೊಂದು ಸಂಪ್ರದಾಯ ಇದೆ, ಮೊದಲ ಮಗುವಿಗೆ ಮನೆ ಅಜ್ಜ, ಹುಡುಗ ಆದರೆ ಮನೆ ಅಜ್ಜನ ಹೆಸರು ಇರಬೇಕು ಅಥವಾ ಅದೇ ಅರ್ಥ ಬರಬೇಕು, ಹಾಗೆ ಹುಡುಗಿ ಆದರೆ ಅಜ್ಜಿ ಹೆಸರು ಬರಬೇಕು ಅಂತೇಳಿ, ಹಾಗಾಗಿ ಅಗಸ್ತ್ಯ ಅಂತೇಳಿ ಇಟ್ಟದ್ದು. ಹಾಗಾಗಿ ಇಲ್ಲಿ ಆ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ ಅಷ್ಟೇ.
ವಿಡಿಯೋ ಮತ್ತು ಇನ್ಫಾರ್ಮೇಷನ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಹ್ಯಾಪಿ ಟೈಮ್ಸ್.